ಏನಣ್ಣ ಸಿದ್ದಣ್ಣ, ಫುಲ್ ಜೋರ ಐತೆ.
ಮನ್ಯಾಗ ಮಗ ಇದಾನಲ್ಲಪ್ಪ, ಅದಕ್ಕೆ ಬರ್ತೀನಣ್ಣ.
ಹೇಳಪ್ಪ, ಇದು ರೊಕ್ಕ ತಗೋ. ಟೈಮ್ ಆಯ್ತು, ಹೋಗ್ಬೇಕಿಲ್ಲಪ್ಪ.
ಮಗನ ಸಾಲಿಗೆ ಹಾಕಿನಿ, ಸ್ವಲ್ಪ ರೊಕ್ಕ ಸಾಲದಲ್ಲ, ಇನ್ನೊಂದ್ 2 ತಾಸು ಕೆಲಸ ಮಾಡಿ ಹೋಗ್ಬಿಡ್ತೀನಣ್ಣ.
ಏಣ ಮಗ ಗಾಡಿ ಕೊಡಿಸ್ಬಿಟ್ಟಲ್ಲ.
ಹೌದಪ್ಪ, ಸಾಲಿಗೆ ಹೋತಾನ, ಹುಡುಗರೆಲ್ಲ ಗಾಡಿ ಮೇಲೆ ಬರ್ತಾರಂತ, ಮತ್ತೆ ನನ್ನ ಮಗ ಕಡಿಮೆ ಆಗ್ಬಾರ್ದು ಅವ್ರ ಮುಂದ.
ನೋಡ್ ರಮಣ, ಇನ್ನೊಂದ್ಸಲ ಯೋಚನೆ ಮಾಡು, ಇರೋದೊಂದು ಮನೆ ನಿನಗೆ.
ಮಗಂದು ಮದುವೆ ಐತೆ, ಓದ್ಸವಾಗ ಒಂದ್ ಸ್ವಲ್ಪ ಸಾಲ ಆಗ್ಯದ, ಎಲ್ಲ ತೀರ್ಸ್ಕೊಂಡ್ ಆರಾಮ್ ಇದ್ದು ಬಿಡ್ತಾನಣ್ಣ. ನನಗೇನ್ ಟೆನ್ಷನ್ ಇಲ್ಲ ಅಣ್ಣ, ನನ್ನ ಮಗ ಇದಾನ. ಫೋನ್ ಹಚ್ಕೊಡಪ್ಪ ನನ್ನ ಮಗಗ.
ಹಲೋ.
ಹುಷಾರಿಲ್ಲ ಅಂತ ಹೇಳಕತ್ತಾರಪ್ಪ ಡಾಕ್ಟ್ರು.
ಹುಷಾರಿಲ್ಲ ಅಂತಂದ್ರೆ ತೋರ್ಸ್ಗೆ. ಏನ್ ಗಳಿಸಿದ್ದೇಳು ನನ್ನ ಸಲಗೆ? ಏನಾದ್ರು ಇದ್ದ ಮನೆನೂ ಮಾರಿದಿ, ಹೊಲ ಮಾರಿದಿ, ಲಾಸ್ಟಿಗೆ ಬಾಡಿಗೆ ಮನ್ಯಾಗ ತಂದು ಕುಂದಿರ್ಸಿದಿ. ನೀನ್ ನೋಡಿದ್ರೆ ಪದೇ ಪದೇ ಫೋನ್ ಹಚ್ಚಿ ಕೇಸಿ ನನಗೆ ಆರಾಮಿಲ್ಲ, ಅದಾಗ್ಯದ ಇದಾದ, ನಾನು ಏನು ಮಾಡ್ಲಿ ಹೇಳು? ಸರ್ಕಾರ ದವಾಖಾನಿಗೆ ಹೋಗಿ ತೋರ್ಸ್ಗೆ.